ದಿದ್ದಿಗಿ ಗ್ರಾಮದಲ್ಲಿ ಶ್ರೀ ಮುಗಳಕೋಡ ಯಲ್ಲಾಲಿಂಗ ಮಹಾರಾಜರ ಪುರಾಣದಲ್ಲಿ ತೊಟ್ಟಿಲು ಕಾರ್ಯಕ್ರಮ. ಪೋತ್ನಾಳ ಸಿಂಧನೂರು ತಾಲೂಕಿನ ದಿದ್ದಿಗಿ ಗ್ರಾಮದಲ್ಲಿ ಪರಮಪೂಜ್ಯ ಶ್ರೀ ಮರಿಬಸವರಾಜ ದೇಸಿ ಕೇಂದ್ರ ಮಹಾಸ್ವಾಮಿಗಳು ಸುಕ್ಷೇತ್ರ ಉಟಕನೂರು ಇವರ ದಿವ್ಯ ಸಾನ್ನಿಧ್ಯದಲ್ಲಿ ಹಾಗೂ ಡಾಕ್ಟರ್ ಪುಟ್ಟರಾಜ ಗವಾಯಿಗಳವರು ಶಿಷ್ಯರಾದ ಶ್ರೀ ವೇಮು ಶಿವಾಚಾರ್ಯ ಸ್ವಾಮಿಗಳು, ಗಿಣಿವಾರ ಪ್ರವಚನಕಾರರು ಶ್ರೀ ಮನೋಹರ ಹಿರೇಮಠ ಅಂಕಲಿಮಠ ಸಂಗೀತ, ಶ್ರೀ ಮಲ್ಲಿಕಾರ್ಜುನಗೌಡ ತಬಲವಾದಕರು ಸಾ ಉಮಳಿ ಹೊಸೂರು ಇವರ ಸುಶ್ರಾವ್ಯ ಸಂಗೀತದೊಂದಿಗೆ ಯಲ್ಲಾಲಿಂಗ ಮಹಾರಾಜರ ಪುರಾಣದಲ್ಲಿ ಯಲ್ಲಾಲಿಂಗ ಮಹಾರಾಜರ ತೊಟ್ಟಿಲ ಕಾರ್ಯಕ್ರಮ ಸಾಂಗವಾಗಿ ಜರುಗಿತು. ಈ ತೊಟ್ಟಿಲ ಕಾರ್ಯಕ್ರಮದಲ್ಲಿ ನೂರಾರು ಮಹಿಳೆಯರು ಭಾಗವಹಿಸಿದ್ದರು. ಇದೇ ಸಂದರ್ಭದಲ್ಲಿ ಊರಿನ ಮುಖಂಡರಾದ ಡಿಎಂ ರಮೇಶಪ್ಪ ಸಾಹುಕಾರ್, ಮಾಜಿ ತಾಲೂಕು ಪಂಚಾಯತ್ ಅಧ್ಯಕ್ಷರು ಹಾಗೂ ಸಾವಿರಾರು ಭಕ್ತರು ಕಾರ್ಯಕ್ರಮದಲ್ಲಿ ಸುತ್ತಮುತ್ತಲ ಗ್ರಾಮದ ಭಕ್ತಾದಿಗಳು ಕೂಡ ಭಾಗವಹಿಸಿದ್ದರು.
ಜಂಗಮವರ್ಯರ ದಿವ್ಯವಾಣಿಯಿಂದ ಹೊರಡಿದ ಆ ಪುಣ್ಯದಕ್ಷರ ಯಲ್ಲಾಲಿಂಗ ಅನ್ನುವ ಮಹಾ ದಿವ್ಯನಾಮ.
ಕಲೆಕ್ಷನ್ ಸಿಗೈತೆ ಮಾಮ.
ತಾಯಿ ಕಾಶಿಬಾಯಿಗೆ ಬಹಳ ಅಂದ್ರೆ ಬಹಳ ತುಂಬಾ ಪ್ರೇಮದ ಹೆಸರಾಯಿತು.
ಅದ ಹೇಳ್ತ ನಾನು. ಏ.
ಆ ಕಾಶಿಬಾಯಿ ಮಗನಿಗೆ ಮಂಗಲದ ಮಜ್ಜನವನ್ನ ಮಾಡಿಸಿ, ತಾಯಿ ಮಕ್ಕಳನ್ನ ನೀವೆಲ್ಲ ಚಂದ ರೆಡಿ ಮಾಡಿದ ಮೇಲೆ ಬಹಳ ಚಲೋ ಎಲ್ಲ ಬಟ್ಟೆ ಹಾಕಿ, ಬಂಗಾರದಂತಹ ಮಗನಿಗೆ ಬೆಳ್ಳಿ ಕಡಗ ಹಾಕಿ, ಕೆಲವರು ಇದ್ದವರು ಕೊರಳಾಗ ಯಾವ ಚೈನ್ ಹಾಕ್ತಾರ? ಯಾವ ಹಾಕ್ತಾರವ? ಬಂಗಾರದ ಚೈನ್ ಹಾಕಿದ್ರಿ. ಅಷ್ಟೆಲ್ಲ ಮಾಡಿದ ಮೇಲೆ ತುಂಬಿದ ಚಂದ್ರನಂತೆ ಹೊಳೆಯುವ ಆ ಮಗನಿಗೆ ಕೆನ್ನೆ ಮೇಲೆ ಏನ್ ಮಾಡ್ತಾರೊಂದು? ಯಾಕ ನೋಡು, ದೃಷ್ಟಿ ಆಗಬಾರ್ದು ಅಂತ. ಏನಾಗಬಾರ್ದು ಅಂತ? ಯಾರು ಕಣ್ಣು ಬಿಡ್ತಾರೆ ಜಗತ್ನ್ಯಾಗ? ಎಂದರ ಎಮ್ಮಿ ಕಣ್ಣು ಬಿಟ್ಟಿದ್ ನೋಡ್ರಿ, ಬಿಟ್ರೆ ಮಮ್ಮಿನ ಬಿಡ್ಬೇಕು, ಹೌದಿಲ್ಲ? ನೀವೆಲ್ಲ ಇದ್ದೀರಲ್ಲವಾ? ನೀವೆಲ್ಲ ತಾಯಿ, ನೀವ್ಯಾರಲ್ಲ, ದಿದ್ದಿಗೇರಲ್ಲ, ನಮ್ಮೂರಲ್ಲ. ಮತ್ತೆ ಇದು ವಿಡಿಯೋ ಮಾಡಕತ್ತಾನ ಬಿಟ್ಟನಂದ್ರ ನಮ್ಮೂರಿಗೆ ಗೊತ್ತದ ನನ್ ತೋಡ. ಒಟ್ಟ ಜನರ ಕಣ್ಣು ಅನ್ನೋದು ಬಹಳ ಕೆಟ್ಟದು. ಎಲ್ಲಾ ಲಿಂಗ ಆ ಶಿಶುವಿಗೆ ಅಕ್ಕಪಕ್ಕದ ಮನೆ ತಾಯಿ ಅಂದ್ರಂತಾರವ, ಚಂದ್ರ ಹುಟ್ಟದಂಗ ಹುಟ್ಟೈತಿದ ಕೂಸು, ಬಿದಿಗೆಯ ಬಂಗಾರದ ತೇಜಸ್ಸನ್ನು ಹುಟ್ಟಿದ ಮಗು, ಕಾಡಿಗೆ ಹಚ್ಚೋಣ ಅಂತೇಳಿ ಆ ಮಗುವಿಗೆ ಕಾಡಿಗೆಯ ಬೊಟ್ಟನ್ನು ಇಟ್ಟು ತಂದೆ ಶಿವಪ್ಪ ಅಂತನ, ಕಣ್ಣು ಬಿಡುವವರ ಕಣ್ಣಿಗೆ ಮರಗುವವನು ಎಲ್ಲಾ ಲಿಂಗ ಅಲ್ಲ, ಎಲ್ಲರ ಕಣ್ಣಿಗೂ ಲಿಂಗನಾಗಿ ಕಾಣುವ ತಾಕತ್ತು ಈ ಎಲ್ಲಾ ಲಿಂಗನಿಗಿದೆ ಅಂತ ಅತ್ಯಂತ ಪ್ರೇಮದ ಮಾತುಗಳನ್ನ ತಂದೆ ಆಡಿ ಆ ಮಗುವನ್ನ ಕರೆತಂದು ಸುಂದರದ ತೊಟ್ಟಿಲೊಳಗೆ ಹಾಕಿದರು. ಚತುರ್ವೇದದ ಮುಖಾಂತರವಾಗಿ ಕಟ್ಟಿದ ಹಗ್ಗದೊಳಗೆ ತೂಗುವ ಆ ಶಿಶು ವೈಕುಂಠದೊಳಗೆ ತೂಗುವ ನಾರಾಯಣ ಕೃಷ್ಣನಂತೆ ಕಾಣುತ್ತಿತ್ತು ಎಲ್ಲರ ಕಣ್ಣುಗಳಿಗೆ.
ಜ್ಞಾನಾಂಜನ ಶಲಾಕಯಃ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಪ್ರಥಮದಲ್ಲಿ ಸದ್ಗುರು ಅಡವಿ ಸಿದ್ದೇಶ್ವರರನ್ನ, ಸದ್ಗುರು ಬಸವಲಿಂಗ ದೇಶಿಕೇಂದ್ರ ಶಿವಯೋಗಿಗಳನ್ನ, ಮಹಾತಪಸ್ವಿ ಶ್ರೀ ಮರಿಬಸವಲಿಂಗ ದೇಶಿಕೇಂದ್ರ ಶಿವಯೋಗಿಗಳನ್ನ ಹೃದಯ ಮಂದಿರದಲ್ಲಿ ಸ್ಮರಣೆ ಮಾಡಿಕೊಳ್ಳುತ್ತಾ, ಈ ಒಂದು ಜಾತ್ರಾ ಮಹೋತ್ಸವದ ಅಂಗವಾಗಿ 40ನೇ ವರ್ಷದ ಜಾತ್ರಾ ಮಹೋತ್ಸವ, 11 ದಿನಗಳ ಪುರಾಣ ಪ್ರವಚನದ ಕಾರ್ಯಕ್ರಮದಲ್ಲಿ ಇಂದಿನ ದಿನ ಎಲ್ಲ ಲಿಂಗ ಶಿವಯೋಗಿಗಳವರ ತೊಟ್ಟಿಲ ಕಾರ್ಯಕ್ರಮದ ಭವ್ಯ ಸುಂದರ ಕಾರ್ಯಕ್ರಮದಲ್ಲಿ ತಮ್ಮ ಆಸ್ಕಲಿತ ಪ್ರವಚನದ ಮೂಲಕವಾಗಿ ತಮ್ಮೆಲ್ಲರಿಗೆ ಜ್ಞಾನಾಮೃತವನ್ನು ಉಣಬಡಿಸಿರುವಂತಹ ಶಿವಾಚಾರ್ಯರನ್ನ ಮೊದಲುಗೊಂಡು ಹಾಗೂ ಖ್ಯಾತ ಗವಾಯಿಗಳಾಗಿರುವಂತಹ ಮನೋಹರ್ ಗವಾಯಿಗಳವರೇ, ಮಲ್ಲಿಕಾರ್ಜುನ್ ತಬಲಾ ವಾದನ ಮಾಡುವಂತಹ ಮಲ್ಲಿಕಾರ್ಜುನ್ ಅವರೇ, ಯಾವತ್ತು ಗ್ರಾಮದ ಸುತ್ತಮುತ್ತಲಿನ ಗ್ರಾಮದ ಸಮಸ್ತ ತಾಯಂದಿರೇ, ಸದ್ಭಕ್ತರೇ ಹಾಗೂ ಯುವಕರೇ, ವಿಶೇಷವಾಗಿ ಇಂದಿನ ದಿನ ಎಲ್ಲಾ ಲಿಂಗರ ಒಂದು ತೊಟ್ಟಿಲ ಕಾರ್ಯಕ್ರಮದಲ್ಲಿ ನಾವೆಲ್ಲ ಭಾಗಿಯಾಗಿದ್ದೇವೆ. ನನಗನ್ನಿಸ್ತದ ವಿಶೇಷ 40ನೇ ವರ್ಷದ ವಿಶೇಷ ಏನಪ್ಪಾ ಅಂತಂದ್ರೆ, ಇದು ಬಸವಲಿಂಗರ ಸ್ಥಾನ, ಇದು ಅವರ ಮಠ. ಆದರೆ ಇಂದಿನ 40ನೇ ವರ್ಷದ ವಿಶೇಷವಾಗಿರುವಂತಹ ಪ್ರವಚನ ಚರಿತ್ರೆಯನ್ನು ಯಾರು ಹೆಚ್ಚು ಅಂದ್ರೆ ಎಲ್ಲಾ ಲಿಂಗನ ಹೆಚ್ಚು. ಬಸವಲಿಂಗ ಕ್ಷೇತ್ರದೊಳಗ ಎಲ್ಲಾ ಲಿಂಗನ ಒಂದು ರೂಪದಾಗಿ ಬಸವಲಿಂಗನೇ ತೊಟ್ಟಿಲ ಕಾರ್ಯಕ್ರಮದಲ್ಲಿ ನಡೀತಾ ಇದೆ. ಇದು ಬಹಳ ವಿಶೇಷವಾಗಿರುವಂತಹದ್ದು. ಎಲ್ಲಾ ಲಿಂಗ ಬಸವಲಿಂಗ, ಬಸವಲಿಂಗ ಎಲ್ಲಾ ಲಿಂಗ ಆತನ ಸ್ವರೂಪ ಆಗಿದೆ. ನಾವೆಲ್ಲ ತಿಳ್ಕೋಬೇಕಾಗಿದೆ. ಎಲ್ಲಾ ಲಿಂಗ ಹಾಲು ಮತದಲ್ಲಿ ಹುಟ್ಟಿದ್ರೆ ಎಲ್ಲರ ಲಿಂಗ ಆತ್ಮದಲ್ಲಿ ನೆಲೆಸುವಂತಹ ಲಿಂಗ ಯಾರಂದ್ರೆ ಎಲ್ಲಾ ಲಿಂಗರ ಅಂತ ಹೇಳ್ಬೇಕಾಗುತ್ತೆ. ಮಹಾತ್ಮರು ಜನನ ತಾಳ್ಬೇಕಾತಂದ್ರೆ ಅವರ ಜಾತಿ ಮತ ಯಾವುದೇ ಇರೋದಿಲ್ಲ. ಅಂತ ಮಹಾತ್ಮರಾಗಿ ಈ ಜಗತ್ತನ್ನೇ ಪಾವನ ಮಾಡುವಂತ ಯಾರಿದ್ರೆ ಅವರು ಎಲ್ಲಾ ಲಿಂಗರು ಅಂತ ಹೇಳ್ಬೇಕಾಗುತ್ತೆ. ಅಂತ ಒಂದು ಎಲ್ಲಾ ಲಿಂಗರ ತೊಟ್ಟಿಲ ಕಾರ್ಯಕ್ರಮದಲ್ಲಿ ಇವತ್ತು ವಿಶೇಷವಾಗಿರುವಂತಹ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀವಿ. ಇನ್ನು ತೊಟ್ಟಿಲ ಕಾರ್ಯಕ್ರಮ ಯಾಕೆ ನಾಮಕರಣ ಮಾಡಬೇಕು? ಯಾಕೆ ಅಂತಂದ್ರೆ ನೀವೆಲ್ಲರೂ ಕೂಡ ಹೆಸರೆಲ್ಲ ಇದಾವ, ಒಂದೊಂದು ಹೆಸರು. ನೀವು ಸುಮ್ಮನೆ ಊಹೆ ಮಾಡಿಕೊಡ್ರಿ, ಹೆಸರು ಇಡದೇ ಇದ್ರೆ ಏನಾಗುತ್ತದೆ?
ಕರೀಲಿಕ್ಕೆ ಸಾಧ್ಯನೇ ಇಲ್ಲ. ಹೆಸರಿಡದೇ ಇರುವಂತಹ ಸಂದರ್ಭದಲ್ಲಿ ಏ ಬಾ ಅಂತ, ನೀನು ಬಾ ಅಂತ. ಹೆಸರಿಲ್ಲ ಅಂತಂದ್ರೆ ಹಲವಾರು ಅರ್ಥಗಳನ್ನ ಕಲ್ಪಿಸಿಕೊಡ್ತೇವೆ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.